ನಮಸ್ಕಾರ ಸ್ನೇಹಿತರೆ, Seenu ಜೊತೆ Some ಮಾತು ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ತಿಳಿಸ್ತಾ, ನಾವು ಶ್ರೀಮತಿ ಶೈಲಶ್ರೀ ಸುದರ್ಶನ್ ಅವರ ಬದುಕಿನ ಆರಂಭಿಕ ದಿನಗಳ ಹಲವು ವಿಚಾರಗಳನ್ನು, ಅಂದರೆ ಅವರ ಚೈಲ್ಡ್ಹುಡ್ನಲ್ಲಿ ಅವರಿಗೆ ನೆನಪಿದ್ದಂಥ ಸಂದರ್ಭದ ಆ ಕೆಲವು ಅದ್ಭುತವಾದಂಥ ಅಂಶಗಳನ್ನು ತಿಳ್ಕೊಂಡ್ವಿ. ಮತ್ತು ಬೇರೆ ಏನೇನಾಯಿತು ಆ ಮುಂದಿನ ಜರ್ನಿನ ಇವತ್ತಿನ ಸಂಚಿಕೆಯಲ್ಲಿ ಮತ್ತೆ ನಾನು ನಿಮಗೆ ಕೇಳಿಸ್ತಾ ಇದ್ದೀನಿ. ತಿಳ್ಕೊಳ್ಳೋಣ ವಿಷಯಗಳನ್ನು. ಎಸ್ ಶೈಲಶ್ರೀ ಅಮ್ಮ.
ತುಂಬ ಚೆನ್ನಾಗಿ ನಮಗೆಲ್ಲ ಹೇಳ್ಕೊಟ್ರು.
ಹ್ಞೂ
ಇದು ಎಲ್ಲ ಪದಗಳು ಪದಗಳು ಎಲ್ಲನೂ.
ಹ್ಞೂ
ಅದರಲ್ಲಿ ಅಮ್ಮ ಹೇಳಿದ್ರು, ಅಮ್ಮ ಅಯ್ಯ ನಾವು ಇರೋದು ನಾರ್ತ್ ಇಂಡಿಯಾದಲ್ಲಿ, ಸೊ ನಾನು ಇದನ್ನೆಲ್ಲ ಕಲಿಬೇಕು, ನಾನು ನಿಮ್ಮ ಜೊತೆ ಕೂತ್ಕೊಂಡು ಇದನ್ನು ಕಲ್ತ್ಕೊತೀನಿ.
ಹ್ಞೂ
ಹಾಂ, ಧಾರಾಳಮ್ಮ ಧಾರಾಳಮ್ಮ ಕತ್ಂಗು.
ಹ್ಞೂ ಓಕೆ ಹ್ಞೂ
ಸೊ ಅಮ್ಮ ಅಲ್ಲಿ ಅವ್ರ ಜೊತೆ ಅವ್ರು ಏನು ಒಂದು ಸಲ ಅವ್ರು ಹಾಡಿದರೆ ಅಮ್ಮ ಅದನ್ನು ರಿಪೀಟ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಅಮ್ಮನೂ ಅದನ್ನೆಲ್ಲ ಕಲ್ತ್ಕೊಂಡ್ರು. ಆಮೇಲೆ ಇದು ನಟುವಂಗ ಮಾಡೋದು ಅದನ್ನು ಅಮ್ಮ ಕಲ್ತ್ಕೊಂಡ್ರು.
ನಟುವಾಂಗ ಹ್ಞೂ ಓಕೆ.
ಅವ್ರ ಜೊತೆನೇ ಅವ್ರು ಹೆಂಗೆ ಮಾಡ್ತಾರೆ ಅಂತೆಲ್ಲ ನೋಡಿಕೊಂಡು ಮಾಡಿದರು. ಆಯಿತು. ಎಷ್ಟು ಎಂಟು ತಿಂಗಳಲ್ಲಿ ನಾವು we have learnt the full Bharatanatyam, will you believe it?
ಏ ಅಪ್ಪ, ಅಲ್ಲ, ಇನ್ಫ್ಯಾಕ್ಟ್ ನಾನು ಇವಾಗ ಕೇಳೋಣಿದ್ದೆ, ಅಂದರೆ ಎಷ್ಟು ವರ್ಷ ಕಲ್ತ್ರಿ ಅಂತ ಕೇಳೋಣಿದ್ದೆ, ನೀವು ನೋಡಿದ್ರೆ ಎಂಟು ತಿಂಗಳು ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಎಂಟು ತಿಂಗಳಲ್ಲಿ, ಯಾಕೆಂದರೆ ಅಪ್ಪಂದು ಅದು ಮುಗಿದೋಯ್ತು.
ಹಾಂ ಹಾಂ ಹಾಂ
ಮುಗಿದ ಕೂಡಲೇ he will come.
Okay.
By that time we should have finish, we should be ready for arangetram.
ಹ್ಞೂ
So ಅಪ್ಪ ಬರೋ ಹೊತ್ತಿಗೆ ಅರಂಗೇಟ್ರಮ್ಗೆ ರೆಡಿ. ಎಳೆ ಎಳಮಯಾಕಿನಾರ್ ಟೆಂಪಲಲ್ಲಿ ನಮ್ಮದು ಅರಂಗೇಟ್ರಮ್ ರೆಡಿ ಆಯಿತು, ಫಿಕ್ಸ್ ಮಾಡಿದ್ರು.
ಹ್ಞೂ ಹ್ಞೂ
ಸರಿ, ಹಾಂ, ಅಪ್ಪ ಬಂದರು, ತುಂಬ ಜನ ಸೇರಿದರು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಆವಾಗ ಇವರು ಹೇ ಏನು ಹೇಳಿದರು, ಮೊದಲು ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅಂದ್ರಲ್ಲ, ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಮೊದಲೇ ಅವ್ರಿಗೆ ಕೊಟ್ಬಿಟ್ಟಿದ್ರಿ ಕೊಟ್ಬಿಟ್ಟಿದ್ವಿ.
ಹ್ಞೂ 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 ಓಕೆ.
ಅವ್ರು ಹೇಳಿದ್ರು ಇನ್ನೊಂದು ಇಪ್ಪತ್ತೈದು ಸಾವಿರನ ಸ್ಟೇಜ್ ಮೇಲೆ ಅರಂಗೇಟ್ರಮ್ ಆಗೋವಾಗ ಸ್ಟೇಜ್ ಮೇಲೆ ಮಕ್ಕಳು ಅದನ್ನು ತಗೊಂಡು ಬಂದು ನನಗೆ ಕೊಟ್ಟು ನಮಸ್ಕಾರ ಮಾಡ್ಕೋಬೇಕು ಅಂದರು.
ಹ್ಞೂ ಹ್ಞೂ ಗುರುದಕ್ಷಿಣೆ.
ಹಾಂ, ಆವಾಗ ನಮ್ಮ ಅಜ್ಜಿ ಅವ್ರಿಗೆ ಕೈಗೆ ಕೈಗೆ ಇದು ಅವಾಗೆಲ್ಲ ಬಂಗಾರ ವೆರಿ ಇದು ಸಿಂಗ್ ಚೀಪ್, ಅವ್ರಿಗೆ ಕಡಗ ಅದೆಲ್ಲ ಹಾಕಿ, ಆಮೇಲೆ ಇನ್ನೂ ಏನು ಹಾಕಿದ್ರು ಗೊತ್ತಿಲ್ಲ, ಅಂತೂ ಕಡಗ ಹಾಕಿದ್ದೆಲ್ಲ ನೋಡಿದ್ವಿ ನಾವು.
ಹ್ಞೂ ಹ್ಞೂ ಹೌದು, ಕಡಗ. ಹ್ಞೂ ಹ್ಞೂ
ಸೊ ಅದಾದ ಅದಾದಮೇಲೆ ಆಮೇಲೆ ಸ್ಟೇಜ್ ಮೇಲೆ ನಮ್ಮ ನಾವು ಇದು ತಗೊಂಡು ಹೋಗಿ ಅವ್ರು ಹೇಳಿದ ಹಾಗೆ ಇದು ಅವರಿಗೆ ಒಳ್ಳೆ ಪಂಚೆ ಇದೆಲ್ಲ ಮಾಡಿ ಇಟ್ಟಿದ್ದರು.
ಹ್ಞೂ ಪಂಚ ಹೌದು, ಪಂಚಶಲ್ಯ ಅದೆಲ್ಲ ಕೊಟ್ಟು.
ಹಾಂ, ಅದ್ರ ಮೇಲೆ ದುಡ್ಡು ಇಟ್ಟು ಅವರಿಗೆ ಹೋಗಿ ನಾವು ಮೊದಲು ಕೊಟ್ಟು ನಾವು ನಮಸ್ಕಾರ ಮಾಡಿಕೊಂಡ್ವಿ.
ಹ್ಞೂ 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 ಹ್ಞೂ
ಅದಾದ ಮೇಲೆ we started hour ಪ್ರ
ರಂಗಪ್ರವೇಶ.
ಪರ್ಫಾರ್ಮೆನ್ಸ್.
ಪರ್ಫಾರ್ಮೆನ್ಸ್.
ಹ್ಮ್
ಸೊ ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಆಯಿತು, ಎಲ್ಲರೂ ತುಂಬಾ ಅಪ್ರಿಷಿಯೇಟ್ ಮಾಡಿದರು ಅಫ್ಕೋರ್ಸ್, ಎಲ್ಲ ಆಯಿತು.
ಹ್ಮ್ ಹ್ಮ್
Then ವಾಪಸ್ ಬಂದ್ವಿ.
ಹ್ಮ್
ಬಂದಮೇಲೆ ಸರಿಮಾ ಅಪ್ಪೋ ನಾ ಬರೋಣ, ನಾವು ಇಬ್ಬರೂ ಬಿಕ್ ಬಿಕ್ಕಿ ಬಿಕ್ಕಿ ಅಳ್ತಾಯಿದ್ವಿ.
ಓಕೆ.
ಈಗ ನೆನೆಸ್ಕೊಂಡ್ರು ಅಳು ಬರುತ್ತೆ ನೋಡಿ ನನಗೆ.
ಓ
ಅಷ್ಟು ಅವರಷ್ಟು ನಮಗೆ ನಮ್ಮ ಫ್ಯಾಮ್ಲಿಯಲ್ಲೇ ಒಬ್ಬರು ಅನ್ನೋ ಥರ ಆಗಿಬಿಟ್ಟಿದ್ರು.
ಹ್ಮ್ ಹ್ಮ್
ಅವ್ರೇನು ಮಾಡೋರು, ನೈಟು ಮಲ್ಕೊಳ್ಳೋವಾಗ ನಮಗೆ ಆ ಕತೆಗಳೆಲ್ಲ ಹೇಳೋರು.
ಹ್ಮ್ ಹ್ಮ್ ಹಾಂ
ಹಾಂ, ಆಗಿನ ಕಾಲದಲ್ಲಿ ನಾವು ಇದು ಏನು ಈ ಪೊನ್ನಂಬಲಂ ಇದೆಯಲ್ಲ, ದೇವರು ಇದ್ರ ಮೇಲೆ ಗೋಪುರ ಇದೆಯಲ್ಲ, ಅದೆಲ್ಲ ಗೋಲ್ಡ್ ಚಿಪ್ಪಿನಲ್ಲೇ ಇರೋದಂತೆ.
ಹಾಂ ಹ್ಮ್ ಗೋಪುರ. ಹಾಂ ಓಹೋ ಹೋ ಹೋ ಹೋ
ಸುಮ್ಮನೆ ಹಾಗೆ ಇಟ್ಟಿರೋರಂತೆ.
ಹಾಂ
ಮಳೆ ಬಂದರೆ ಅದೆಲ್ಲ ಹಾಗೇ ಬರೆದು ಬಿಡುತ್ತಂತೆ ಕೆಳಗಡೆ.
ಕೆಳಗಡೆ ಬ ಓ ಓಕೆ.
ಇವ್ರೆಲ್ಲ ಹೋಗಿ ಆ ಗೋಲ್ಡ್ ಚಿಪ್ಪೆಲ್ಲ ತೊಗೊಂಡು ಹೋಗಿ ಕಡಲೆಕಾಯಿ ತೊಗೊಳ್ಳೋರಂತೆ, ಅದನ್ನು ಕೊಟ್ಟುಬಿಟ್ಟು ಕಡಲೆಕಾಯಿ.
ಹಾಂ ಓ ಓಕೆ.
ಅಷ್ಟು ಇದು ನೋಡಿ, what a lot of difference between that time and our time.
ಹ್ಮ್ Hmm hmm ಹ್ಮ್
ಹ್ಞೂ ಸೊ ಅದನ್ನೆಲ್ಲ master used to say all those thing.
ಹ್ಮ್ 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 ಹ್ಮ್
ಅಂದರೆ ಹಾಗೆ ಆಗಿತ್ತು ಆ ಕಾಲ ಅಂತೆಲ್ಲ ನಮಗೆ ಹೇಳ್ತಾಯಿದ್ರು.
ಓಕೆ ಓಕೆ ಓಕೆ
then master ಹೋದರು, ನಮ್ಮನ್ನು ಬಿಟ್ಬಿಟ್ಟು ಹೋದ್ಮೇಲೆ ನಾವು we started for we went to Kanpur.
okay. ಆಮೇಲೆ ಅಲ್ಲಿಂದ ಕಾನ್ಪುರ್ಗೆ ಹೋಗಿದ್ದು ಅಂತ ಕರ್ಕೊಂಡು ಹೋದ್ರು ನಿಮ್ಮನ್ನು.
ಹಾಂ, ಅಪ್ಪ ಅಪ್ಪ ಬಂದುಬಿಟ್ಟಿದ್ರಲ್ಲ ಅರಂಗೇಟ್ರಮ್ಗೆಲ್ಲ, ಸರಿ ಅರ ಅರಂಗೇಟ್ರಮ್ಲ ಆಗೋಯ್ತು. ಸೊ ನಮ್ಮನ್ನು ಕರ್ಕೊಂಡು
ಹಾಂ ಹಾಂ ಕರ್ಕೊಂಡು ಹೋಗಿದ್ದು. ಈಗ ಎಂಟು ತಿಂಗಳು ನೀವು ಕಲಿತು ಸಂಪೂರ್ಣವಾಗಿ ಭರತನಾಟ್ಯ ಕಲ್ತ್ಕೊಂಡು ರಂಗಪ್ರವೇಶ ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು.
ಅಂದರೆ ಇವತ್ತು ನಾವು ಗಮನಿಸಿದ ಹಾಗೆ ತುಂಬ ಜನ ರಂಗಪ್ರವೇಶದ ಹಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ಸುಮಾರು ಗುರುಗಳ ಹತ್ರ ಅಟ್ಲೀಸ್ಟ್ ಒಂದು ಹತ್ತು ವರ್ಷನಾದರೂ ಕಲ್ತಿರಬೇಕು.
ಹ್ಞೂ ಹ್ಞೂ
ಅಂದರೆ ಅವಾಗ ಅವರಿಗೆ ಕಂಪ್ಲೀಟ್ ಅಂದರೆ ಇನ್ ಆ್ಯಂಡ್ ಔಟ್ ಡಾನ್ಸ್ ಬಗ್ಗೆ ಗೊತ್ತಾಗತ್ತೆ, ಆ ಭಾವನೆಗಳ ಅರ್ಥ ಆಗತ್ತೆ, ಈ ಥರ ಎಲ್ಲ ಹೇಳ್ತಾರೆ. ಸೊ ನೀವು ಎಂಟು ತಿಂಗಳಿಗೆ ಕಲ್ತಿದ್ರಲ್ಲ, ಸೊ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಯಾಕಂದರೆ ನಾವು ಮೊದಲೇ ಮಾಸ್ಟರ್ ಬರೋಕ್ಕೆ ಮುಂಚೆನೇ ನಮ್ಮ ಅಮ್ಮ ಅಣ್ಣಾಮಲೈ ಯೂನಿವರ್ಸಿಟಿಯಲ್ಲಿ ಈ ಇವ್ರು ಒಳ್ಳೆ ಇದು ನಾನು ಬಿಟ್ಬಿಟ್ಟೆ ಇದನ್ನು, ಬಾಲಸರಸ್ವತಿ ಬಂದಿದ್ರಂತೆ ಅಮ್ಮ ಓದುವಾಗ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆವಾಗ ಬಾಲಸರಸ್ವತಿ ಬಂದಮೇಲೆ ಅವರು ಡ್ಯಾನ್ಸರ್ ಅಲ್ವಾ, she's a first for dance.
ಹಾಂ ಹಾಂ ಹ್ಞೂ
ಸರಿ ನಾನು ಇದು ನಾನು ಒಂದು ಡ್ಯಾನ್ಸ್ ಪಣ್ರೆ ಅಂತ ಅಲ್ಲಿಗೆ ಬಂದಿದ್ದಾಗ ಆಗ ದೊಡ್ಡ ದೊಡ್ಡ ಮಾಸ್ಟರ್ಗಳೆಲ್ಲ, ಏ ಇತ್ತனை பேர் ಆಂಬಳಂಗೆ இருக்கிறோம், ಅದು ஒரு பொம்பளை ಅವಳು ಹೇಳಿ ಅವಳು ಎದ್ದು ಡ್ಯಾನ್ಸ್ ಮಾಡ್ತಾಳಾ ಅಂದ್ರಂತೆ.
ಹಾಂ
ಆವಾಗ ಇಲ್ಲ ಇಲ್ಲ ನಾನು ಕೂತ್ಕೊಂಡೇ ನಾನು ಅಭಿನಯ ಮಾಡ್ತೀನಿ ಅಂತ ಕೂತ್ಕೊಂಡು ಹಂಗೆ ವರ್ಗಲಾಮೋ ಅನ್ನೋದು ಒಂದು ದೊಡ್ಡ ಇದು.
ಹ್ಞೂ ಹ್ಞೂ
ಅದು ಯಾವುದು ಅಂದರೆ ನಿಮಗೆಲ್ಲ ಗೊತ್ತಿರಬೇಕು.
ಹ್ಞೂ ಹ್ಞೂ
ಆ ಇದು ಅವನು ಒಬ್ಬ ಕೆಲಸದವನು, ಅವನಿಗೆ ಚಿದಂಬರಂ ಹೋಗಬೇಕು ಅನ್ನೋ ಆಸೆ ಇರುತ್ತೆ, ಮಾಸ್ಟರ್ ಬಿಡೋದಿಲ್ಲ, ಈಗ ಇಷ್ಟೆಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗಬೇಕು ಅಂತ ತುಂಬ ತುಂಬ ಕೆಲಸ ಕೊಡ್ತಾ ಇರ್ತಾನೆ.
ಹ್ಞೂ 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 ಹ್ಞೂ
ಅದನ್ನು ಅವನು ಬೇಗ ಬೇಗ ಮಾಡಿಸ್ಬಿಟ್ಟು ಬರ್ತಾನೆ.
ಹ್ಞೂ
ಬಂದು ಬಂದರೆ ಆ ಇದು ನಂದಿ ಅಡ್ಡ ಇದೆ, ನೋಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹೌದು. ಹ್ಞೂ
ಆವಾಗ ಅವನು ಹಾಡು ಹೇಳ್ತಾನೆ, ಅಂಗೆ ಬರ್ಗಲಾಮೋ
ಹ್ಞೂ ಹ್ಞೂ ಹ್ಞೂ
ಅಯ್ಯ ಉಂದನ್ ಅರುಗಿಲ್ ನಿನ್று ಕೊಂಡು ಆಡவும் ಪಾಡவும் அங்கே வருகலாமோ ಅಯ್ಯ. ಇದೆ.
ವಾ, ಓಕೆ.
ಹ್ಞೂ ಅದನ್ನು ನಾವು ಕಲ್ತ್ಕೊಂಡ್ವಿ.
ಹ್ಞೂ
ಸರಿ.
ಹ್ಞೂ
ಸೊ ಇದು ಈ ಥರ ಕೂತ್ಕೊಂಡೇ ಹೇಗೆ ಅಭಿನಯ ಮಾಡೋದು ಅದೆಲ್ಲ ಅವ್ರು ಹೇಳ್ಕೊಟ್ರು ನಮಗೆ.
ಅಂದರೆ ಅಮ್ಮನ ಕಾಲೇಜಿಗೆ ಬಂದಂಥವ್ರು ಅಮ್ಮ ಅವರಿಂದ ನಿಮಗೊಂದಷ್ಟು ಡ್ಯಾನ್ಸ್ ಕಲಿಸಿದ್ರು.
ಹ್ಞೂ ಅಮ್ಮ ಕಾಲೇಜಿಗೆ ಬರಲಿಲ್ಲ ಅವರು. ಅವರು ಇದನ್ನು ಮಾಡಿದ್ದು ಬಾಲಸರಸ್ವತಿ.
ಹೌದು.
She did in ಅಮ್ಮನ ಕಾಲ್ ಅಮ್ಮ ಕಾಲೇಜು.
ಹಾಂ.
ಇದನ್ನು ಅಮ್ಮ ನಮಗೆ ಹೇಳಿದರು, ಹೀಗೆ ಅವ್ರು ಮಾಡಿದರು ಅಂತ ಹೇಳಿದರು.
ಓ ಓಕೆ.
ಅಮ್ಮ ಡ್ಯಾನ್ಸ್ ಮಾಡಿ ತೋರಿಸ್ಲಿಲ್ಲ, ಹೀಗೆ ಮಾಡಿದರು ಅಂತ.
ಹಾಂ ಹಾಂ. ಓಕೆ.
ಸೊ ಅದನ್ನು ನಾನು ಅಕ್ಕ ಏನು ಮಾಡಿದ್ವಿ, ಅಮ್ಮ ಪಾருங்கம்மா நாங்கள் will do that ಅಂದ್ಬಿಟ್ಟು, that I forgot to tell you.
ಹ್ಞೂ. ಓ. ಹಾಂ
ಅಮ್ಮ நாங்கள் செஞ்சு செஞ்சு காட்டணும், பண்ணுங்க பண்ணுங்க.
ಹಾಂ.
ಸರಿ ಆಯ್ நல்லா பண்ணிட்டீங்களே. ஆனால் ಅಮ್ಮ ಅವ್ರು ನಮಗೆ ಒಂದೊಂದು ಆ್ಯಕ್ಷನ್ಸ್ ಎಲ್ಲ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ because both the parents were very ಅಪ್ಪ ಅಪ್ಪ ಆಲ್ಸೋ ನಮಗೋಸ್ಕರ ಅವರು ಇದನ್ನು ವಡನಾಟ್ಲ there is no mridangam or anything.
ಹ್ಞೂ ಹ್ಞೂ.
So he started learning. Amma used to teach him all the jatis and everything. He was playing it on tabla for us.
okay. ಹ್ಞೂ.
ಆಮೇ ಹಾಂ ಮೃದಂಗಕ್ಕೆ ಬದಲಾಗಿ ಅಲ್ಲಿ ತಬ್ಲ ನುಡಿಸ್ತಿದ್ರು ಅಪ್ಪ.
ಮೃದಂಗ. ತಬಲಾ ನುಡಿಸ್ತಿದ್ದು. ಓ ಓಕೆ.
ತಬ್ಲದಲ್ಲೇ ಇದು ಮಾಡಿಸಿ ನಾವು ಡ್ಯಾನ್ಸ್ ಮಾಡ್ತಿದ್ವಿ.
ಹಾಂ.
ಅದಾದಮೇಲೆ ಅಪ್ಪ ಮೃದಂಗಮ ಕಲ್ತ್ಕೊಂಡ್ರು.
ಹ್ಞೂ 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 ಹ್ಞೂ
ಸೊ ಹೀಗೆ ಅಮ್ಮ ಕೂತ್ಕೊಂಡು ಆ ಜತಿಗಳೆಲ್ಲ ಹೇಳೋರು, ಹೇಳ್ಕೊಡೋರು.
ಹ್ಞೂ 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 ಹ್ಞೂ.
ಆಮೇಲೆ ನಾವು ಸೊ ಇದು ಹೀಗೆ ನಮ್ಮದು ಇದು ಬಂತು, ಅಲ್ಲೆಲ್ಲ ಹೋಗಿದ್ವಿ ಬಂದ್ವಿ, ಕಾಲೇಜ್ ಹೋದ್ವಿ, ಎಲ್ಲ ಆಯಿತು.
ಅಲ್ಲ, ಅಂದರೆ ನೀವೇನು ಹೇಳ್ತಾ ಇರೋದು, ನೀವು ಈ ಥರ ಅಮ್ಮ ಬಂದು ಹೇಳಿದಾಗ ಸೊ ಆ ಕೆಲವುದನ್ನು ಸಿಟ್ಟಿಂಗ್ ಪೋಸ್ಚರಲ್ಲಿ ನೀವು ಮಾಡೋದನ್ನು ನೀವು ಕಲ್ತಿದ್ರಿಂದ, ನೀವು ಡಾನ್ಸ್ ಗುರುಗಳು ನಿಮ್ಮ ಮನೆಗೆ ಬಂದು ಹೇಳ್ಕೊಟ್ಟಿದ್ದು ಇದೆಲ್ಲ ಬರೀ ಎಂಟು ತಿಂಗಳಲ್ಲಿ ಅದಕ್ಕೆ ಇದೆಲ್ಲ ಕಲಿಯೋಕ್ಕಾಯ್ತು.
ಹ್ಞೂ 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 ಹೌದು.
ಸೊ ಹಾಗಾಗಿ ರಂಗಪ್ರವೇಶ ಮಾಡೋಕ್ಕಾಯ್ತು.
ಹ್ಞೂ
ಸೊ ಇವತ್ತಿನ ಕಾಲಘಟ್ಟದಲ್ಲಿ ಆ ಥರ ಮಾಡೋದು ಕಷ್ಟ ಅಂತ ಹೇಳ್ತೀರಾ?
ಅಂದರೆ ಆ ಥರ ಮಾಡೋದಂದರೆ ಆವಾಗ ಎಲ್ಲ ಸ್ಟ್ರಿಕ್ಟಾಗಿ ಇದ್ರಲ್ಲ ನಮಗೆ.
ಹ್ಞೂ
ಬೇರೆ ಯಾವ್ದು ಇವಾಗಿರೋ ಮಕ್ಕಳಿಗೆ ಎಲ್ಲ ಸ್ಕೂಲ್ಗೆ ಹೋಗಬೇಕು, ಮೀನ್ ಪಿಕ್ಚರಿಗೆ ಹೋಗಬೇಕು, ಅದು ಇದು ಏನೇನೋ ಇದೆ.
ಹ್ಞೂ ಹ್ಞೂ
ನಮಗೆಲ್ಲ ಅದೆಲ್ಲ ಏನಿಲ್ಲ, ನಾವು ಮಿಲ್ಟ್ರಿ ಮಕ್ಕಳು, ನಮಗೆ ಅದೆಲ್ಲ ಬೇರೆ ಇದು ಇದೆ.
ಹ್ಞೂ. ಸೊ ಕಂಟಿನ್ಯೂಸ್ ಪ್ರಾಕ್ಟೀಸು. ಹಾಂ.
ಇದು ಭರತನಾಟ್ಯಂ ನಡ್ ಕಲಿಯುವಾಗ ಬೇರೆ ಯಾವುದು ನಮಗೆ ಇದು ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ಬಿಟ್ಟಿದ್ರಲ್ಲ, ಸ್ಕೂಲಲ್ಲಿ ಕುಮ್ಮಿ ಆಟ ಕೂಡ ಆಡಕೂಡದು ಅಂದ್ಬಿಟ್ಟಿದ್ರಲ್ಲ ಅವರು.
ಹ್ಞೂ.
ಸೊ ಹಾಗೆ all that has got a meaning, no that.
ಹೌದು ಹೌದು ಹೌದು.
ಆಮೇಲೆ we understood what she meant.
ಹ್ಞೂ
Then ಅಮ್ಮ what she did, she brought all those big big books, U S ಕೃಷ್ಣರಾವ್ದು ಅದು ಇದೆಲ್ಲ.
ಹ್ಞೂ ಹ್ಞೂ
ನಾವು ಫಸ್ಟ್ ಪ್ರೋಗ್ರಾಮ್ ಕೊಟ್ಟಾಗ ಯು ಎಸ್ ಕೃಷ್ಣರಾವ್ ಒಂದು ಚಂದ್ರಭಾಗಾದೇವಿ ಇಬ್ಬರನ್ನೂ ಕರೆದಾಗ ಅವ್ರು ಬಂದು ಸ್ಟೇಜ್ ಮೇಲೆ ಬಂದ್ಬಿಟ್ಟು ಎಷ್ಟು ಅಪ್ರಿಷಿಯೇಟ್ ಮಾಡಿದರು ಗೊತ್ತಾ?
ಹ್ಞೂ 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 ಹ್ಞೂ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಹೇಳ್ಕೊಟ್ಟಿದ್ದಾರೆ ಅಬ್ಬಾ, ಅವರು ಗುರುಗಳು ಎಷ್ಟು ದೊಡ್ಡ ಗುರುಗಳು ನೋಡಿ.
<laughs>
ಅದು ಒಂದು ಪೊನ್ನಂ ಬಲತಿಲ್ ಅವ್ರು ಹೇಳಿದ್ದು, ಅಲ್ಲಿ ಡ್ಯಾನ್ಸ್ ಮಾಡಿ ತೋರಿಸಿದ್ರು ಯು ಎಸ್ ಕೃಷ್ಣ.
ಓಕೆ. ಹ್ಞೂ ಹ್ಮ್. ಹಾಂ. ಓಕೆ. ಹಾಂ.
ಪೊನ್ನಂ ಬಲತಿಲ್ ಒರು ಅಂತ ಮಾಡಿದ್ರಲ್ಲ, ಆ ಪೊನ್ನಂಬಲದಲ್ಲಿ ಆ ಇದು ಏನು ಬಂಗಾರದ ತಗಡುಗಳು ಹಾಗೆ ಇಟ್ಟಿದ್ರು.
ಹ್ಮ್. ಹ್ಮ್.
ಅದನ್ನು ಹೇಳ್ಕೊಟ್ಟಿದ್ದಾರೆ ನಿಮಗೆ, ಇದು ಅರ್ಥ ಆಯ್ತಾ ನಿಮಗೆ ಅಂತ ಹಾಗೆ ಹೇಳಿದರು.
ಓಕೆ. ಹಂಗಂದ್ರೆ ಅಷ್ಟು ಡೀಟೇಲ್ ಆಗಿ ಅವರು ಕೂಡ ನೋಡಿದ್ದಾರೆ. ಅದನ್ನ ಎಕ್ಸ್‌ಪ್ಲೇನ್ ಮಾಡಿದ್ದಾರೆ.
ಅವರು ನೋಟಿಸ್ ಮಾಡಿ ಸಿ ಹಾಂ ಇದು ನಾವು ಆಮೇಲೆ as we grew up we were actually appreciating him, because ಏನೋ ಬ ಕರೆದಿದ್ದಾರೆ ಬಂದು ಆ ಥರ ಇಲ್ಲ, ಎಷ್ಟು ನುಟ್ಪವಾಗಿ ಅದನ್ನೆಲ್ಲ ನೋಡಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ಅಂತ.
ಹಾಂ. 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 ಹೌದು, ಹೌದು. ಹ್ಮ್. ಹ್ಮ್.
ಸೊ ಹಾಗೆ ಆಮೇಲೆ ಹೇಳಿದ್ರು, ಅಮ್ಮ ಇಲ್ಲಿ ಎಷ್ಟೋ ಜನ ಬರ್ತಾರೆ, ನಾನು ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ, ಎಲ್ಲೂ ಬಿಡಬೇಡಿ, ಮಕ್ಕಳು ಪ್ಯೂರಾಗಿ ಮಾಡ್ತಾರೆ, ಅವ್ರ ಪಕ್ಕದಲ್ಲಿ ಇಲ್ಲಿಯವರು ಯಾರನ್ನು ಸೇರಿಸ್ಬೇಡಿ.
ಹ್ಮ್. ಹ್ಮ್.
ಯು ಎಸ್ ಕೃಷ್ಣರಾವ್.
<chuckles> ಅಯ್ಯೋ! <laughs> ಫೈನ್.
ಸೊ ಹೀಗಿತ್ತು ನಮ್ಮದು ಇದು.
ಓಕೆ.
ಇದೆಲ್ಲ ಮುಗಿಸ್ಕೊಂಡು ನಾವು
ಅಲ್ಲ, ಈಗ ಕಾನ್ಪುರದ ಕಾನ್ಪುರಕ್ಕೆ ಹೋದ್ರಿ ಅಂತ ಹೇಳಿದ್ರಿ.
ಹ್ಞೂ
ಸೊ ಈಗ ಅಲ್ಲಿ ನೀವು ಎಲ್ಲಿವರೆಗೂ ಸ್ಟಡಿ ಮಾಡಿದ್ದು ಅಕಾಡೆಮಿಕಲಿ?
ಆ ಕಡೆ see when we went from here, when we were studying here, we were studying in second uh, second form.
ಹಾಂ. hmm. Okay.
So ಅಲ್ಲಿ ಹೋದ ಕೂಡಲೇ ತರ್ಡ್ ಸ್ಟ್ಯಾಂಡರ್ಡ್ ಹಾಕಿದ್ರು ಅಮ್ಮ ನಮ್ಮನ್ನು.
ಹಾಂ, ಅಂದ್ರೆ ಅದು ಕತೆ ಹೇಳಿದ್ರಿ ಮ್ಯಾಮ್.
ಹ್ಞೂ
ಅದು ಕತೆ ಹೇಳಿದ್ರಿ, ಲೈಕ್ ನೀವು ಅಪ್ ಟು ಥರ್ಡ್ ಸ್ಟ್ಯಾಂಡರ್ಡ್‌ವರೆಗೂ ಅಲ್ಲಿದ್ರಿ ನೀವು.
ಹಾಂ ತರ್ಡ್ ಸ್ಟ್ಯಾಂಡರ್ಡಿಂದ ಹಾಂ ತರ್ಡ್ ಸ್ಟ್ಯಾಂಡರ್ಡ್ ಆದಮೇಲೆ we came back to Chidambaram, because ಫಾದರ್ಗೆ ಎಲ್ಲೋ ಅವ್ರಿಗೆ ಆಗಾಗ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ.
ಹಾಂ. Okay. ಟ್ರಾನ್ಸ್‌ಫರ್ ಆಗ್ತಾನೆ ಇತ್ತು. ಕರೆಕ್ಟ್, ಹೌದು.
ಆವಾಗ ಇಲ್ಲಿ ಬಂದು ಅಮ್ಮ ಸುಮ್ಮನೆ ಇರಬಾರ್ದು ಅಂತ ನಮ್ಮನ್ನು ತ ಕರ್ಕೊಂಡು ಹೋಗಿ ಇದು ಈ ಹೈಸ್ಕೂಲಲ್ಲಿ ಸೇರಿಸಿದ್ರು.
ಹ್ಮ್, ಹ್ಮ್.
ಅಲ್ಲಿ ಹೋದ ಕೂಡಲೇ ಎಲ್ಲ ತಮಿಳಲ್ಲೇ ಇದೆ, ನಮಗೆ ತಮಿಳೇ ಬರೋಲ್ಲ.
ಹ್ಮ್. ಓಹ್! ಹೌದಾ?
ಹಾಂ ಎಷ್ಟು ನಾವು ಕಲ್ತು ಕಲ್ತಿದ್ದೆಲ್ಲ ಇಂಗ್ಲೀಷಲ್ಲಿ ತಾನೆ.
<laughs> ಓಕೆ.
ಸರಿ, ಅಲ್ಲಿ ಹೋದ್ಮೇಲೆ ಅಲ್ಲಿ ಒಬ್ಬ ಮಾಸ್ತರ್ ಇದ್ದರು, ಅವರು ನಮ್ಮ ದೊಡ್ಡಮ್ಮನ ಅಳಿಯನ ಫ್ರೆಂಡ್.
ಹಾಂ. ಹ್ಮ್, ಹ್ಮ್.
ಸೊ ಅವ್ರು ಏನು ಹೇಳಿದ್ರು, ಇಲ್ಲ ಏನಾದರೂ ತಮಿಳ್ ಏನಾದರೂ ಒಂದು ಸೊಲ್ಲುಂಗಳ ಅಂತಾನೆ.
ಹ್ಮ್.
ತಮಿಳ್ಯಾ, ಓ ತಮಿಳು ನಮಗೇನು ಬರೋಲ್ವಲ್ಲ ಅಂತಾನೆ. ಮಕ್ಕಳಿಗೆ ಹೇಳ್ಕೊಟ್ಟಿದ್ರಲ್ಲ, ಓದಾಮಲ್ ஒரு ನಾಳುம் ಇರ್ಕ ವೇಂಡಾಂ ಒರುವರೆயும் பொல்லாங்கு ಅಂತ.
ಹಾಂ. <laughs> ಹಾಂ.
ಇದು ಇಷ್ಟ ಬರುತ್ತೆ ಅದು ಅವ್ರು ನಕ್ಬಿಟ್ರು, ಪರವಾಗಿಲ್ಲ ಪರವಾಗಿಲ್ಲ, ಅದು ನಾನು ನಾನು எழுதி கொடுக்குறேன் உங்களுக்கு. ಹ್ಞೂ
ಅಲ್ಲ, ಹಂಗಿದ್ರೆ ಮನೆಯಲ್ಲಿ ಯಾವ ಭಾಷೆ ಮಾತಾಡ್ತಾ ಇದ್ರಿ?
ನಾವು ಮನೆಯಲ್ಲಿ ತಮಿಳು ಮಾತಾಡಿ ಮಾತು ತಮಿಳು ಇಂಗ್ಲೀಷ್ ಎರಡೂ ಮಾತಾಡ್ತಿದ್ವಿ.
ಹಾಂ, ಹಾಂ, ಹಾಂ.
ಬಟ್ ಇದೆಲ್ಲ ಇದು ಬುಕ್ಕಿಶ್ ಅಲ್ವಾ, ಅದೆಲ್ಲ ಓದೋದು ಅದೆಲ್ಲ.
ಓ ಓದಕ್ಕೆ ಓದೋದು, ಬರೆಯೋದೆಲ್ಲ ಅಂದ್ರೆ ಹಾಂ.
ಹಾಂ, ಆಮೇಲೆ ಅವರು ಮಾಸ್ಟರ್ ಏನು ಮಾಡಿದರು, ಸರಿ ಇವರು ಈ ಸ್ಟ್ಯಾಂಡರ್ಡ್ಗೆ ಇವ್ರು ಬರಬೇಕಾದ್ರೆ ಮಕ್ಕಳದು education standard is very high, English ಪ್ರಮಾದವಾಗಿದೆ.
ಹ್ಮ್. Hmm, hmm, hmm.
The only thing is missing is Tamil, that I will look after ಅಂದ್ಬಿಟ್ಟು ಅವರು ಸ್ಟ್ರೈಟ್ ವೇ ನಮ್ಮನ್ನು ಥರ್ಡ್ ಫಾರ್ಮ್ಗೆ ಹಾಕಿದರು.
Hmm. okay. ಹ್ಮ್. ಹ್ಮ್. ಓಕೆ.
ಓಕೆ, ಸೊ ಥರ್ಡ್ ಫಾರ್ಮಿಂದ ನಾವು ಥರ್ಡ್ ಫಾರ್ಮ್ ಫೋರ್ತ್ ಫಾರ್ಮ್ ಹಂಗೆ ಬಂದ್ವಿ.
ಹ್ಮ್. ಓಕೆ.
ಆಮೇಲೆ ಅಲ್ಲಿಗೆ ಹೋಗೋದು.
ಹ್ಞೂ.
ಇದು ನಮಗೇನಾಯಿತು, ಇಲ್ಲೆಲ್ಲ ಜೂನ್ ಟು ಜೂನ್, ಅಲ್ಲಿ ಜನವರಿ ಟು ಜನವರಿ.
ಹೌದು.
ಸೊ ಒಂದೇ ವರ್ಷದಲ್ಲಿ ಎರಡು ಇದು
ಓ, ಓಕೆ, ಕ್ಲಾಸಸ್ ಚೇಂಜ್ ಆಗ್ತಿತ್ತು.
ಕಾ ಅದೇ ಅದೇ ಇಲ್ಲಿ ಬಂದು ಆ ಟೈಮಲ್ಲಿ ಬಂದುಬಿಟ್ರೆ ಯಾ ಏನು ಅಲ್ಲಿ ಅಲ್ಲಿಂದ ಸರ್ಟಿಫಿಕೇಟ್ ತೊಗೊಂಡು ಬರ್ತೀವಲ್ಲ, ಅದು ಜನವರಿ ಟು ಮಾರ್ಚಲ್ಲಿ ಅದು ಒಂದು ಇದು ಇದೆ.
ಹ್ಞೂ. ಹಾಂ ಹಾಂ ಹಾಂ
ಅಂದರೆ ಇಲ್ಲಿ ಬಂದು ಏಪ್ರಿಲ್ ಸೇರಿದಾಗ that we have passed, we have done that.
ಹಾಂ. okay.
So the next ಇದೆ ಇಲ್ಲಿ.
ಹಾಂ, ಇಲ್ಲಿ.
ಸೊ ಒಂದು ವರ್ಷದಲ್ಲಿ ಎರಡು ಫಾರ್ಮ್ಸ್
ಓ, ಹಾಗಂದ್ರೆ ಬೇಗ ಬೇಗ ಜಂಪ್ ಆಗ್ತಾಯಿತ್ತು ನಿಮ್ಮ ಕ್ಲಾಸಸ್ಸು.
ಜಂಪ್ ಆಗ್ತಾನೆ ಇತ್ತು ನಮ್ಮದು.
ಓ, <laughs> plus point.
So that was one other plus point for us.
Okay.
ಹಾಗೆಲ್ಲ ಆಗಿ ದೇವರು ರಿಯಲಿ is very great.